ಏಳನೇ ದಿನದ ಯುದ್ಧ. ಯುದ್ಧದ ಏಳನೇ ದಿನ ಬೆಳಗಾಯಿತು. ಭೇದಿಸಲು ಕಷ್ಟವಾದ ಮಂಡಲವ್ಯೂಹದಲ್ಲಿ ಭೀಷ್ಮನು ಸೈನ್ಯವನ್ನು ಅಣುಗೊಳಿಸಿದನು. ಇದಕ್ಕೆ ಪ್ರತಿಯಾಗಿ ಯುಧಿಷ್ಠಿರನು ವಜ್ರವ್ಯೂಹವನ್ನು ರಚಿಸಿದನು. ಯುದ್ಧವು ಮೊದಲಾಯಿತು. ದ್ರೋಣನು ವಿರಾಟ ದ್ರುಪದರನ್ನು, ಅಶ್ವತ್ಥಾಮನು ಶಿಖಂಡಿಯನ್ನು, ಶಲ್ಯನು ನಕುಲ ಸಹದೇವರನ್ನು, ದುರ್ಯೋಧನನು ದೃಷ್ಟದ್ಯುಮ್ನನನ್ನು, ವಿಂದಾನುವಿಂದರು ಅರ್ಜುನನನ್ನು, ಕೃತವರ್ಮನು ಭೀಮನನ್ನು, ಚಿತ್ರಸೇನ ದುಶ್ಯಾಸನ ವಿಜರಣರು ಅಭಿಮನ್ಯುವನ್ನು, ಭಗದತ್ತನು ಘಟೋತ್ಕಚನನ್ನು, ಆಲಂಬುಷ ಎಂಬ ರಾಕ್ಷಸನು ಸಾತ್ಯಕಿಯನ್ನು, ಭೂರಿಶ್ರವಸ್ಸು ಧೃಷ್ಟಕೇತುವನ್ನು, ಶ್ರುತಾಯುಸ್ಸು ಯುಧಿಷ್ಠಿರನನ್ನು, ಕೃಪನು ಚೇಕಿತಾನನ್ನು ಎದುರಿಸಿ ಹೋರಾಡುತ್ತಿದ್ದರು. ಕೋಪದಿಂದ ಕೃಷ್ಣನನ್ನು ಕುರಿತು ಅರ್ಜುನನು, ವ್ಯೂಹ ರಚಿಸಿದ ಭೀಷ್ಮನ ಕೌಶಲ್ಯವನ್ನು ನೋಡು, ಸೈನ್ಯ ನಷ್ಟ ಮಾಡಿಕೊಳ್ಳದೇ ನಾವು ಅದನ್ನು ಭೇದಿಸಬೇಕು. ಸಾಧ್ಯವಿಲ್ಲ ಎನ್ನುವುದು ಅವರ ಎಣಿಕೆ. ಅಲ್ಲಿ ತ್ರಿಗರ್ತರು ನನ್ನನ್ನು ಎದುರಿಸಲು ಕಾದಿದ್ದಾರೆ, ಅವರನ್ನು ಇಂದು ನಾನು ಕೊಲ್ಲುವೆ ಎಂದು ತ್ರಿಗರ್ತರ ಮೇಲೆ ಐಂದ್ರಾಸ್ತ್ರದಿಂದ ಪ್ರಹಾರವನ್ನು ಆರಂಭಿಸಿದರು. ಮಳೆಯಂತೆ ಬೀಳತೊಡಗಿದ ಬಾಣಗಳಿಂದ ಶತ್ರು ಸೈನ್ಯದ ವ್ಯೂಹ ಕೆಡಿಸಿಕೊಂಡು ದಿಕ್ಕಾಪಾಲಾಗಿ ಓಡತೊಡಗಿತು. ರಕ್ಷಣೆಗಾಗಿ ಎಲ್ಲರೂ ಭೀಷ್ಮನ ಕಡೆಗೆ ಓಡಿದರು. ತ್ರಿಗರ್ತರ ರಾಜ ಸುಶರ್ಮನು ಹಿಮ್ಮೆಟ್ಟಬೇಕಾಯಿತು. ಈ ದಿನ ಅವನದೇ ವ್ಯೂಹರಕ್ಷಣೆ. ಅವನ ಇದ್ದಲ್ಲಿಗೆ ಬಂದ ದುರ್ಯೋಧನನು, ಭೀಷ್ಮನು ಅರ್ಜುನನ ಮೇಲೇರಿ ಹೋಗಿರುವನು, ಅವನನ್ನು ರಕ್ಷಿಸಿಕೊಳ್ಳುವುದು ನಮ್ಮೆಲ್ಲರ ಹೊಣೆ ಎಂದು ಭೀಷ್ಮನಿದ್ದಲ್ಲಿಗೆ ಬಂದನು. ಅಲ್ಲಿ ಭೀಷ್ಮಾರ್ಜುನರ ಘೋರ ಯುದ್ಧ ನಡೆದಿತ್ತು. ಎಲ್ಲರೂ ಯುದ್ಧ ಮಾಡುವುದನ್ನು ಬಿಟ್ಟು ಇವರನ್ನೇ ನೋಡುತ್ತಿದ್ದರು. ಧಾರ್ತರಾಷ್ಟ್ರರು ತ್ರಿಗರ್ತರೂ ಭೀಷ್ಮನ ಬೆಂಬಲಕ್ಕೆ ನಿಂತರು. ಇನ್ನೊಂದೆಡೆ ದ್ರೋಣ ವಿರಾಟರ ದ್ವಂದ್ವವೂ ನಡೆದಿತ್ತು. ದ್ರೋಣನು ವಿರಾಟನ ಸಾರಥಿಯನ್ನು ಕೊಲ್ಲಲು ಅವನು ತನ್ನ ಮಗ ಶಂಖನ ಮಗನ ರಥಕ್ಕೆ ನೆಗೆದು ಅಲ್ಲಿಂದ ಯುದ್ಧ ಮಾಡತೊಡಗಿದನು. ದ್ರೋಣನು ಶಂಖನನ್ನು ಕೊಲ್ಲಲು ತನ್ನ ಮೂರನೆಯ ಮಗನನ್ನು ಕಳೆದುಕೊಂಡ ವಿರಾಟನು ಅವನತಶಿರನಾಗಿ ಹೊರಟು ಹೋದನು. ಅತ್ತ ಅಶ್ವತ್ಥಾಮ ಶಿಖಂಡಿ ಇಬ್ಬರೂ ಹೋರಾಡುತ್ತಿದ್ದರು. ಇತ್ತ ದೃಷ್ಟದ್ಯುಮ್ನ ದುರ್ಯೋಧನರು ಹೋರಾಡುತ್ತಿದ್ದರು. ಕೆಲ ಸಮಯದ ನಂತರ ರಾಜನು ಸೋತು ಹಿಂತಿರುಗಬೇಕಾಯಿತು. ಭೀಮನು ಸೋಲಿಸಿದ ಕೃತವರ್ಮನನ್ನು ಶಕುನಿಯು ತನ್ನ ರಥದಲ್ಲಿ ಕರೆದೊಯ್ಯಬೇಕಾಯಿತು. ಕೌರವರು ಎಷ್ಟೇ ಚೆನ್ನಾಗಿ ಹೋರಾಡಿದರೂ ಪಾಂಡವರ ಮೇಲೆ ಮೇಲುಗೈ ಸಾಧಿಸಲಾಗಲಿಲ್ಲ. ಭಗದತ್ತ ಘಟೋತ್ಕಚರ ಯುದ್ಧವು ಆ ದಿನದ ಇನ್ನೊಂದು ವಿಶೇಷವಾಗಿದ್ದಿತು. ಘಟೋತ್ಕಚನ ಯಾವ ಸಾಮರ್ಥ್ಯವೂ ಪ್ರಾಗ್ಜ್ಯೋತಿಷ ರಾಜನ ಮುಂದೆ ಪ್ರಯೋಜನಕ್ಕೆ ಬರಲಿಲ್ಲ. ನಿರ್ವಾಹವಿಲ್ಲದೆ ಅವನು ರಣರಂಗದಿಂದ ಬಿಟ್ಟು ಹೋಗಬೇಕಾಯಿತು. ಶಲ್ಯನು ತನ್ನ ತಂಗಿಯ ಮಕ್ಕಳಾದ ನಕುಲ ಸಹದೇವರೊಂದಿಗೆ ಹೋರಾಡುತ್ತಿದ್ದನು. ನಗು ನಗುತ್ತಲೇ ಮೃದುವಾಗಿ ಯುದ್ಧ ಮಾಡುತ್ತಿದ್ದ ಅವನು ಸಹದೇವನು ಎಸೆದ ಬಲ್ಲೆಯೊಂದರಿಂದ ನೊಂದು ಮೂರ್ಛಿತನಾಗಲು ಅವನ ಸಾರಥಿಯು ಅವನನ್ನು ದೂರ ಸಾಗಿಸಿಕೊಂಡು ಹೋದನು. ಮಧ್ಯಾಹ್ನದ ಹೊತ್ತಿಗೆ ಯುಧಿಷ್ಠಿರನು ಶ್ರುತಾಯುಸ್ಸನ್ನು ಎದುರಿಸಿದನು. ಇಬ್ಬರಿಗೂ ಬಹಳ ಹೊತ್ತು ಯುದ್ಧ ನಡೆದು ಕೊನೆಗೆ ಶ್ರುತಾಯುಸ್ಸು ರಣರಂಗದಿಂದ ಹೊರ ಹೋಗಬೇಕಾಯಿತು. ಅಂತೆಯೇ ಚಕಿತಾನನು ಕೃಪನನ್ನು ಸೋಲಿಸಿದಾಗ ಶಕುನಿಯು ಬಂದು ಅವನನ್ನು ಕರೆದೊಯ್ಯಬೇಕಾಯಿತು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.